ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹೆಬ್ಬಾಳ ಬಿ ಹೆದ್ದಾರಿಯಲ್ಲಿ ಮಧ್ಯರಾತ್ರಿ 12 ಗಂಟೆಯಲ್ಲಿ ಗೋವಾ ಇಂದ ಒಡಿಶಾಗೆ ಹೊರಡುತ್ತಿದ್ದ ಕಂಟೈನರ್ ಗಾಡಿ ಒಂದು ಮಾರ್ಗ ಮಧ್ಯದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಂಡು ಸುಟ್ಟು ಹೋಗಿದೆ. ಗೋವಾ ಇಂದ ಮನೆಯ ಸಾಮಗ್ರಿಗಳು ಲೋಡ್ ಮಾಡಿಕೊಂಡು ಒಡಿಶಾಗೆ ತೆರಳಬೇಕಾಗಿದ್ದ ಕಂಟೈನರ್ ಮಧ್ಯ ಮಾರ್ಗದಲ್ಲಿ ಸುಟ್ಟು ಕರಕಲಾಗಿದೆ. ಮನೆಯ ಸಾಮಗ್ರಿಗಳು ಸಂಪೂರ್ಣ ಸುಟ್ಟು ಹೋಗಿವೆ. ಚಾಲಕನೊಬ್ಬ ಪ್ರಾಣಾಪಾಯದಿಂದ ಪಾರಾಗಿ ಗಾಡಿಯಿಂದ ಹೊರಜಿಗಿದು ಕೂಡಲೇ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದರಿಂದ ಸ್ಥಳಕ್ಕೆ ವೇಗವಾಗಿ ಆಗಮಿಸಿ ಧಗಧಗೆ ಉರಿಯುತ್ತಿದ್ದ ಬೆಂಕಿಯನ್ನ ಆರಿಸಿ ಸಾಮಗ್ರಿಗಳನ್ನು ಹೊರತೆಗೆದಿದ್ದಾರೆ. ದೇವರ ದಯೆಯಿಂದ ಚಾಲಕನೊಬ್ಬನೇ ಇದ್ದುದರಿಂದ ಯಾರಿಗೂ ಪ್ರಾಣಾಪಾಯವಾಗಿಲ್ಲ ಎಂದು ಚಾಲಕ ಸತ್ಯ ಮಾಹಿತಿ ತಿಳಿಸಿದ್ದಾನೆ.
ಒಂದು ಗಸನ ಒಂದು ಒಂದು ವರಿ ಹುಲ್ಲು ಚಲತ್ನಾಗ ಹಚ್ಚಿ ಕೂಡ ಬೆಂಕಿ ಆರ್ಸೋದು. ಬಿಡ್ರಿ, ಯಾಕೆ ಹಾಕ್ತೀರ? ಇನ್ಸೂರೆನ್ಸ್ ಕ್ಲೇಮ್ ಮಾಡೋದಿರ್ತದೆ.
ಮನೆ ಶಿಫ್ಟ್.
ಇದು ಗೋವಾದಿಂದ ಮನೆ ಸಾಮಾನು ಲೋಡ್ ಮಾಡಿಕೊಂಡು ಒಡಿಸ್ಸಾಕ್ ಹೊಂಟಿದ್ದೆ. ರಾತ್ರಿ 12 ಗಂಟೆಗೆ ಆಕಸ್ಮಿಕವಾಗಿ ಬೆಂಕಿ ಕಾಣಿಸ್ಗಳೇ ನಿಂದಿಸಿ ಗಾಡಿ ನಾನು ನೋಡೋದ್ರಾಗ ಎಲ್ಲ ಫುಲ್ ಬೆಂಕಿ ಹತ್ಕೊಂಡಿತ್ತು ಸರ್. ಇಷ್ಟೇ ಮತ್ತೆ ಆ ಫೈರ್ದವ್ರಿಗೆ ಫೋನ್ ಮಾಡಿದೆ, ಅವ್ರು ಬಂದು ಅದು ಬೆಂಕಿ ಅದು ಆರಿಸಿ ಇದು ಮಾಡಿಕೊಟ್ಟು ಹೋಗಿದ್ದಾರೆ.
ಡ್ರೈವರ್ ನೀವು ಒಬ್ಬರೇ ಇದ್ರಣ್ಣ?
ಡ್ರೈವರ್ ನಾನು ಒಬ್ಬನೇ ಇದ್ದೇನೆ.
ಕಿನ್ನರ್ ಯಾರಿಲ್ಲ?
ಕಿನ್ನರ್ ಯಾರೂ ಇಲ್ಲ ಸರ್.
ಒಳಗಡೆ ಏನೋ ಸಾಮಾನು ಇದ್ವು ಅಣ್ಣ?
ಒಳಗೆ ಏನು ಸಾಮಾನು ಇಲ್ಲ, ನನ್ನ ಹಾಸಿಗೆ ಹೊಸ್ಕೊಳ್ಳು ಒಂದೆರಡು ಡ್ರೆಸ್ಸು.
ಹೆಂಗೆ ಬೆಂಕಿ ಆಯ್ತು ನಿಮ್ಗೆ ಗೊತ್ತಿಲ್ಲ?
ಇಲ್ಲ.
ಗಾಡಿ ಬಂದು ಎಲ್ಲಿಂದ ಎಲ್ಲಿಗೆ ಹೋಗೋದಣ್ಣ?
ಗಾಡಿ ಇದು ಗೋವಾದಿಂದ ಒಡಿಸ್ಸಾಗೆ ಹೋಗೋದು.
ಒಡಿಶಾ.
ಹ್ಞೂ.
ರಾತ್ರಿ ಎಷ್ಟು ಗಂಟೆಗೆ ಆಯ್ತು ಬೆಂಕಿ?
ರಾತ್ರಿ 12 ಗಂಟೆ ಸುಮಾರು.
ಫೈರ್ ಇಂಜನ್ ಬಂದಿದ್ರಣ್ಣ?
ಫೈರ್ ಇಂಜನ್ದವ್ರು ಬಂದರು ಸುಮಾರು 1:30 ಹಂಗೆ, 1:30ಗೆ ಬಂದರು.
ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದ್ರಣ್ಣ?
ಆ ಪೊಲೀಸ್ ಸ್ಟೇಷನ್ಗೂ ಇನ್ಫಾರ್ಮ್ ಮಾಡಿದ್ದೀನಿ, ಹುಣಸಗಿ ಪೊಲೀಸ್ ಸ್ಟೇಷನ್ಗೆ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಐತಲ್ಲ ಕರೆಕ್ಟಾಗಿ?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದೆ.
ಯಾರಿಗೆ ನಿಮ್ಗೇನು ತೊಂದರೆ ಆಗಿಲ್ಲ?
ಇಲ್ಲ, ಏನು ತೊಂದರೆ ಆಗಿಲ್ಲ.
ಸರಿ ಅಣ್ಣ.